ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ 84ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಅರೆಗಣ್ಣು ನಮದೆಂದು ಕೊರ ಕೊರಗಿ ಫಲವೇನು, ಅರೆ ಕಣ್ಣು ನಮದು ಎಂದು ಕೊರಗಿ ಕೊರಗಿ ಫಲವು ಏನು? ಅರೆ ಬೆಳಕು ಧರೆಯೊಳೆಂದೊರಲಿ ಸುಖವೇನು, ಅರೆ ಬೆಳಕು ಧರೆಯೊಳು ಎಂದು ಒರಲಿ ಸುಖವು ಏನು? ಇರುವ ಕಣ್ಣಿರುವ ಬೆಳಕಿನೊಳಾದನಿತ ನೋಡಿ, ಇರುವ ಕಣ್ಣು ಇರುವ ಬೆಳಕಿನೊಳು ಆದ ಇನಿತ ನೋಡಿ. ಪರಿಕಿಸಿದೊಡದು ಲಾಭ ಮಂಕುತಿಮ್ಮ, ಪರಿಕಿಸಿದೊಡೆ ಅದು ಲಾಭ. ಅರೆಗಣ್ಣು ಅಂದರೆ ಅರ್ಧಂಬರ್ಧ ಜ್ಞಾನ, ಅರೆ ಬೆಳಕು ಅಂದರೆ ಅರ್ಧ ಬೆಳಕು, ಒರಲಿ ಅಂದರೆ ಕೂಗಿ, ಇನಿತ ಅಂದರೆ ಒಂದಿಷ್ಟು, ಪರಿಕಿಸಿದೊಡದು, ಪರಿಕಿಸಿದೊಡದು ಅಂದರೆ ಪರೀಕ್ಷಿಸಿದರೆ ಅದು. ಅಯ್ಯೋ ನನಗೇನೂ ಗೊತ್ತಿಲ್ವಲ್ಲಪ್ಪ, ನನಗೆ ಅಲ್ಪ ಸ್ವಲ್ಪ ಗೊತ್ತಿರ್ಬೋದಷ್ಟೆ ಅಂಥೇಳಿ ಕೊರಗ್ತಾ ಇದ್ದರೆ ಏನು ಪ್ರಯೋಜನ? ನಮಗಿರುವ ಅಲ್ಪ ಸ್ವಲ್ಪ ಜ್ಞಾನವನ್ನೇ ಇಟ್ಕೊಂಡು ಸಾಕಷ್ಟು ಜ್ಞಾನ ಪಡೆಯೋ ಕಡೆ ಗಮನ ಕೊಟ್ಟರೆ ಎಲ್ಲವನ್ನೂ ತಿಳ್ಕೊಳ್ಳದೆ ಹೋದರೂ ಒಂದಿಷ್ಟು ಜ್ಞಾನವನ್ನಾದರೂ ಪಡ್ಕೊಳ್ಬಹುದಲ್ವೇ ಸ್ನೇಹಿತರೆ? ಈ ಜಗತ್ತಲ್ಲಿರೋದೇ ಅರ್ಧಂಬರ್ಧ ಬೆಳಕು ಅಂಥೇಳಿ ಒರ್ಲಿದ್ರೆ, ಅಂದರೆ ಕೂಗ್ತಾ ಇದ್ರೆ, ಈ ರೀತಿ ಕೂಗೋದ್ರಿಂದ ನಮಗೆ ಸುಖ ಸಿಗೋದಕ್ಕೆ ಸಾಧ್ಯನಾ? ಸುಖ ಸುಮ್ಮನೆ ಈ ರೀತಿ ಕೂಗೋದು ಬಿಟ್ಟು ಆ ಭಗವಂತ ನಮಗೆ ಕೊಟ್ಟಿರೋ ಕಣ್ಣುಗಳನ್ನು ಉಪಯೋಗಿಸಿ ಆದಷ್ಟು ಇರೋ ಬೆಳಕಲ್ಲೇ ನೋಡ್ತಾ ಇದ್ದರೆ ಲಾಭ ಆಗಬಹುದು ಎಂಬ ಅಮೂಲ್ಯವಾದ ಮಾತನ್ನು ಮನೆಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಒಂದಷ್ಟು ಜ್ಞಾನ ಸಂಪಾದಿಸಿರ್ತಾರೆ. ಆದರೆ ಅದರ ಬೆಳವಣಿಗೆ, ವಿಸ್ತಾರ, ಹಾಗೆ ಅವರು ಬೆಳೆದ ವಾತಾವರಣ, ಅವರಿಗೆ ದಕ್ಕಿರೋ ಶಿಕ್ಷಣ, ಅವರಿಗೆ ಸಿಕ್ಕಿರೋ ಸ್ನೇಹಿತರ ಗುಣಾವಗುಣಗಳು, ಓದಿನ ಬಗ್ಗೆ ಅವರಿಗಿರೋ ಆಸಕ್ತಿ, ಅವರು ಓದೋ ಪುಸ್ತಕ, ಹೀಗೆ ಹಲವಾರು ಸಂಗತಿಗಳು ಕಾರಣ ಆಗ್ತವೆ ಸ್ನೇಹಿತರೆ. ಈ ದೃಷ್ಟಿಯಿಂದ ನೋಡಿದಾಗ ಜನರಲ್ಲಿರೋ ಅರಿವಿನ ಪ್ರಮಾಣದಲ್ಲಿ ವ್ಯತ್ಯಾಸಗಳು ಕಂಡುಬರೋದು ಸಹಜ ಸ್ನೇಹಿತರೆ. ಅಯ್ಯೋ, ಅವರಿಗೆ ಅಷ್ಟು ಗೊತ್ತು, ಇಷ್ಟು ಗೊತ್ತು, ನನಗೇನೂ ಗೊತ್ತಿಲ್ವಲ್ಲಪ್ಪ ಅಂತ ಹೇಳ್ತಾ ಗೊಣಗಾಟ ಅಥವಾ ಕೀಳಿರ್ಮೆ ಬೆಳೆಸ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ ಸ್ನೇಹಿತರೆ. ಇದರ ಬದಲಾಗಿ ಈ ಯುಗದ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ಕು ಈ ರೀತಿಯಾದಂತಹ ಸಾಮಾಜಿಕ ಜಾಲತಾಣಗಳ ಬಳಕೆಯನ್ನು ಸ್ವಲ್ಪ ಮಿತಿಯಲ್ಲಿರಿಸ್ಕೊಂಡು ಜ್ಞಾನದಾಹವನ್ನು ಬೆಳೆಸ್ಕೊಂಡು ಸಜ್ಜನರ ಜ್ಞಾನಿಗಳ ಸ್ನೇಹ ಸಹವಾಸವನ್ನು ಸಂಪಾದಿಸಿಕೊಳ್ಳುವುದರ ಜೊತೆಯಲ್ಲಿ ದಿನನಿತ್ಯವೂ ಒಳ್ಳೊಳ್ಳೆಯ ಪುಸ್ತಕಗಳನ್ನು ಓದೋದನ್ನು ನಾವೆಲ್ಲರೂ ರೂಢಿ ಮಾಡಿಕೊಂಡ್ರೆ ಮಾತ್ರ ನಮ್ಮಲ್ಲಿರುವ ಅಲ್ಪಜ್ಞಾನವನ್ನು, ಅಲ್ಪಮತಿಯನ್ನು ಕಿಂಚಿತ್ತಾದರೂ ವೃದ್ಧಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾನ್ಯ ಗುಂಡಪ್ಪನವರ ಅತ್ಯಮೂಲ್ಯವಾದ ಈ ಸಾಲುಗಳನ್ನು ನಾವೆಲ್ಲರೂ ಸದಾ ನೆನಪಲ್ಲಿಟ್ಕೊಂಡು ಈ ನಿಟ್ಟಿನಲ್ಲಿ ಸಾಗೋಣ ಅಂತ ಹೇಳ್ತಾ ಈಗ ನನ್ನ ರಾಗ ಸಂಯೋಜನೆಯ ಈ ಸಾಲುಗಳನ್ನು ತಮಗೆ ಕೇಳಿಸುವ ಪ್ರಯತ್ನದಲ್ಲಿ ನಾನು. ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು, ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು, ಅರೆಬೆಳಕು ಧರೆಯೋಳು ಎಂದೊರಲಿ ಸುಖವೇನು, ಅರೆಬೆಳಕು ಧರೆಯೋಳು ಎಂದೊರಲಿ ಸುಖವೇನು, ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು, ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು, ಅರೆ ಬೆಳಕು ಧರೆಯೋಳು ಎಂದೊರಲಿ ಸುಖವೇನು? ಅರೆ ಬೆಳಕು ಧರೆಯೋಳು ಎಂದೊರಲಿ ಸುಖವೇನು? ಇರುವ ಕಣ್ಣಿರುವ ಬೆಳಕಿನೋಳು ಆದನಿತ ನೋಡಿ, ಇರುವ ಕಣ್ಣಿರುವ ಬೆಳಕಿನೋಳು ಆದನಿತ ನೋಡಿ, ಪರಿಕಿಸಿದೊಡದು ಲಾಭ ಮಂಕುತಿಮ್ಮ. ಪರಿಕಿಸಿದೊಡದು ಲಾಭ ಮಂಕುತಿಮ್ಮ. ಪರಿಕಿಸಿದೊಡದು ಲಾಭ ಮಂಕುತಿಮ್ಮ. ಪರಿಕಿಸಿದೊಡದು ಲಾಭ ಮಂಕುತಿಮ್ಮ. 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 ಧನ್ಯವಾದಗಳು. ನಮಸ್ಕಾರ.